ರಾತ್ರಿಯ ಗೀತೆಗಳು, ಜೂಲೈ - 16. ನಾವು ಬಹು ಸಂಕಟಗಳನ್ನು ಅನುಭವಿಸಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಹೇಳಿ ನಂಬಿಕೆಯಲ್ಲಿ ಸ್ಥಿರವಾಗಿರಬೇಕೆಂದು ಅವರನ್ನು ಎಚ್ಚರಿಸಿದನು. ಅಪೋಸ್ತಲರ ಕೃತ್ಯಗಳು 14:22. ನಮ್ಮ ಮೇಲಿನ ವಾಕ್ಯದಲ್ಲಿ ಸಂಕಟ ಎಂಬುದು ಲ್ಯಾಟಿನ್ ಭಾಷೆಯಾದ ಟ್ರಿಬ್ಯುಲನಿಂದ ತೆಗೆಯಲಾಗಿದೆ. ಇದು ಗೋಧಿಯನ್ನು ಶುದ್ಧೀಕರಿಸಲು ಹಳೆಯ ಕಾಲದಲ್ಲಿ ಬಳಸಲಾಗುವ ರೋಲರ್ ಅಥವಾ ಕಾಳು ಒಕ್ಕುವ ಯಂತ್ರದ ಹೆಸರು. ಅದರಿಂದ ಹೊರಗಿನ ಹೊಟ್ಟನ್ನು ತೆಗೆದು ಹಾಕಲಾಗುತ್ತದೆ. ಸತ್ಯವೇದದಲ್ಲಿ ಗೋಧಿಗೆ ಸೂಚಿಸಲ್ಪಟ್ಟಿರುವ ಕರ್ತನ ಪ್ರತಿಷ್ಠಿತ ಜನರಿಗೆ ಅನ್ವಯಿಸಿದಾಗ ಈ ಆಲೋಚನೆಯು ಎಷ್ಟು ಸೂಕ್ತವಾಗಿದೆ. ನಮ್ಮ ಹೊಸ ಸ್ವಭಾವಗಳು ನಿಜವಾದ ಧಾನ್ಯ ತಿರುಳು ಆಗಿದೆ. ಆದರೂ ಈ ನಿಧಿ ಅಥವಾ ಅಮೂಲ್ಯವಾದ ಭಾಗವು ಲೌಕಿಕ ಪರಿಸ್ಥಿತಿಗಳ ಹೊಟ್ಟುಗಳಿಂದ ಆವೃತವಾಗಿದೆ, ಮರೆಯಾಗಿದೆ ಮತ್ತು ಗೋಧಿಯು ಕಣಜದಲ್ಲಿ ಸೇರಲು ಮತ್ತು ಉಪಯುಕ್ತವಾಗಲು ಸರಿಯಾಗಿ ಸಿದ್ಧಗೊಳ್ಳಲು ಪ್ರತಿಯೊಂದು ಗೋಧಿಯು ಧಾನ್ಯಗಳು ಆ ಸಂಕಟಗಳೊಳಗೆ ಪ್ರವೇಶಿಸಿ ಆ ಗುಣಗಳನ್ನು ಬೇರ್ಪಡಿಸಲು ಅವಶ್ಯವಾಗಿದೆ. ಅದು ಬೇರ್ಪಡಿಸುವವರೆಗೂ ಭವಿಷ್ಯದ ಸೇವೆಗೆ ಕರ್ತನು ನಮ್ಮನ್ನು ಕರೆದದಕ್ಕೆ ಅರ್ಹತೆ ಇಲ್ಲದವರಾಗಿರುತ್ತೇವೆ. ನಮ್ಮ ಸ್ವಂತ ಅಪೂರ್ಣತೆಯನ್ನು ಕುರಿತು ಎಷ್ಟರ ಮಟ್ಟಿಗೆ ನಮಗೆ ಮನವರಿಕೆಯಾಗುತ್ತದೋ ಮತ್ತು ಎಷ್ಟರ ಮಟ್ಟಿಗೆ ನಮ್ಮ ಅಪೂರ್ಣತೆಯನ್ನು ಕುರಿತು ಹಾಗೂ ದೇವರ ಪರಿಪೂರ್ಣ ಚಿತ್ತವನ್ನು ಕುರಿತು ಮನವರಿಕೆಯಾಗುತ್ತದೋ ಅಷ್ಟರ ಮಟ್ಟಿಗೆ ನಾವು ಸಂಕಟಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವುದಕ್ಕೆ ಶಕ್ತರಾಗುತ್ತೇವೆ ಮತ್ತು ಬೋಧಕನು ನಮ್ಮ ಮೇಲೆ ಬರಬೇಕೆಂದಿರುವ ಎಲ್ಲಾ ಸಂಕಟಗಳ ಮಧ್ಯದಲ್ಲಿ ಒಂದು ನಿರ್ದಿಷ್ಟ ರೀತಿಯ ಸಂತೋಷದಿಂದ ಸಹಿಸಿಕೊಳ್ಳಲು ಸಹ ಶಕ್ತರಾಗುತ್ತೇವೆ. ಅದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಹೆಚ್ಚಳ ಪಡುತ್ತೇವೆ. ಆರ್ 2213:5.
ಎಲ್ಲರಿಗೂ ನಮಸ್ಕಾರ. ಈ ಆಳವಾದ ಅಧ್ಯಯನಕ್ಕೆ ನಿಮಗೆ ಸ್ವಾಗತ. ಇಂದು ನಾವು ಒಂದು ಪದದ ಬಗ್ಗೆ ಮಾತಾಡ್ತಿದ್ದೀವಿ, ಸಂಕಟ ಅಂತ. ಸಾಮಾನ್ಯವಾಗಿ ಕೇಳಿಬರೋ ಪದನೇ ಅಲ್ವಾ?
ಹೌದು, ದಿನನಿತ್ಯದ ಬಳಕೆಯಲ್ಲಿ ತುಂಬಾ ಇದೆ.
ಆದರೆ ಇದರ ಹಿಂದೆ ಒಂದು ಅಸಾಮಾನ್ಯವಾದ ಅರ್ಥ ಇದೆ ಅಂತ ನಮಗೆ ಅನಿಸ್ತು. ಅದನ್ನೇ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಇದಕ್ಕಾಗಿ ನಮ್ಮ ಹತ್ರ ಎರಡು ಮುಖ್ಯವಾದ ಆಧಾರಗಳಿವೆ. ಒಂದು ಬಂದು ಅಪೋಸ್ತಲರ ಕೃತ್ಯಗಳು, ಅದರ 14ನೇ ಅಧ್ಯಾಯ 22ನೇ ವಚನ. ಇನ್ನೊಂದು Z97265 ಅಂತ ಕೋಡಿರೋ ಕೆಲವು ವಿಶ್ಲೇಷಣಾತ್ಮಕ ಟಿಪ್ಪಣಿಗಳು. ಇದು ಒಂದು ನಿರ್ದಿಷ್ಟ ಧಾರ್ಮಿಕ ಅಧ್ಯಯನ ಗುಂಪಿನಿಂದ ಬಂದಿದೆ ಅನ್ಸುತ್ತೆ.
ಸರಿ.
ಸೊ ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ಸಂಕಟ ಅನ್ನೋ ಪದ ಬರೀ ಕಷ್ಟನ, ನೋವಾ, ಅಥವಾ ಆ ಕ್ರಿಶ್ಚಿಯನ್ ಧರ್ಮಗ್ರಂಥಗಳ ಪ್ರಕಾರ ಅದರಲ್ಲೂ ನಂಬಿಕೆಯುಳ್ಳವರ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಬೇರೆ ಹೆಚ್ಚು ಆಳವಾದ ಅರ್ಥ ಇದೆಯಾ, ಅದನ್ನ ತಿಳಿಬೇಕು.
ಹೌದು, ಅದೇ ಮುಖ್ಯವಾದ ಪಾಯಿಂಟ್. ಸಂಕಟ ಅಂದ ತಕ್ಷಣ ನಮ್ಗೆಲ್ಲ ಆಕ್ಚುಲಿ ನೆಗೆಟಿವ್ ಫೀಲಿಂಗ್ಸ್ ಬರುತ್ತೆ. ಕಷ್ಟ, ಸಮಸ್ಯೆ, ನೋವು ಇಷ್ಟೇ ಅಲ್ವಾ?
ಹೌದು ಹೌದು.
ಕಷ್ಟ ಅಂತ ನೋಡೋದ್ಕಿಂತ ಬದಲಾವಣೆಗೆ, ಅಂದ್ರೆ ಒಂದ್ ರೀತಿಯ ಶುದ್ಧೀಕರಣಕ್ಕೆ ದಾರಿ ಮಾಡೋ ಒಂದು ಪ್ರಕ್ರಿಯೆ. ಆ ರೀತಿ ಹೇಗ್ ನೋಡ್ಬಹುದು ಅನ್ನೋದನ್ನ ಇದ್ ಹೇಳುತ್ತೆ.
ಓ, ಇದು ನಿಜಕ್ಕೂ ಕುತೂಹಲಕಾರಿ ದೃಷ್ಟಿಕೋನ. ಹಾಗಾದ್ರೆ ಈ ಪದದ ಮೂಲ, ಅದರ ಬಗ್ಗೆ ಸ್ವಲ್ಪ ನೋಡೋಣವಾ? ಟ್ರಿಬ್ಯುಲೇಷನ್ ಅನ್ನೋ ಇಂಗ್ಲಿಷ್ ಪದ.
ಹಾ, ಖಂಡಿತ.
ಇದು ಎಲ್ಲಿಂದ ಬಂತು? ಮೂಲ ಪಠ್ಯಗಳ ಪ್ರಕಾರ ಇದು ಲ್ಯಾಟಿನ್ನಿಂದ ಬಂದಿದೆಯಂತೆ. ಟ್ರಿಬ್ಯುಲಮ್ ಅಂತ ಒಂದು ಪದ.
ಹೌದು, ಟ್ರಿಬ್ಯುಲಮ್. ಏನಿದು ಟ್ರಿಬ್ಯುಲಮ್ ಅಂದ್ರೆ?
ಅದೇ ಅದೇ ಅದೇನು?
ಅದು ಏನಂತಾರೆ, ಹಿಂದಿನ ಕಾಲದಲ್ಲಿ ಕೃಷಿಯಲ್ಲಿ ಬಳಸ್ತಿದ್ದ ಒಂದು ಉಪಕರಣ. ಹಂಗೆ ಒಂದು ಭಾರವಾದ ಹಲ್ಲಿಗೆ ಅಥವಾ ಕಲ್ಲು ಅಂತಿಟ್ಕೊಳ್ಳಿ.
ಓಕೆ.
ಇದ ಕೆಲ್ಸ ಏನು ಅಂದ್ರೆ ಗೋಧಿಯನ್ನ ಒಕ್ಕಣೆ ಮಾಡೋದು. ಅಂದ್ರೆ ಕಾಳಿನಿಂದ ಆ ಹೊಟ್ಟನ್ನ, ಅಂದ್ರೆ ಚಾಫ್ ಅಂತಾರಲ್ಲ, ಅದನ್ನ ಬೇರ್ಪಡಿಸೋಕೆ ಇದನ್ನ ಬಳಸ್ತಿದ್ರು.
ಓ, ಅಂದ್ರೆ ಆ ಯಂತ್ರ ಕಾಳುಗಳ ಮೇಲೆ ಒಂಥರ ಒತ್ತಡ ಹಾಕಿ.
ಹೌದು, ಒತ್ತಡ. ಆ ಒತ್ತಡದಿಂದ ಹೊಟ್ಟು ಸಡಿಲವಾಗಿ ಕಾಳು ಮಾತ್ರ ಉಳಿಯುತ್ತೆ.
ವಾ, ಹಾಗಾದ್ರೆ ಆ ಟ್ರೈಬ್ಯುಲಮ್ ಅನ್ನೋ ಯಂತ್ರಕ್ಕೂ ಈ ಸಂಕಟಕ್ಕೂ ನೇರವಾದ ಲಿಂಕ್ ಇದೆ. ಸೊ ಧರ್ಮಗ್ರಂಥಗಳಲ್ಲಿ ಇದರ ಸಾಂಕೇತಿಕ ಅರ್ಥ ಏನು?
ಇಲ್ಲೊಂದು ಸ್ವಾರಸ್ಯಕರವಾದ ಹೋಲಿಕೆ ಇದೆ ಧರ್ಮಗ್ರಂಥಗಳಲ್ಲಿ. ಆಗಾಗ ನಂಬಿಕೆಯುಳ್ಳವರೆಲ್ಲ ಗೋಧಿಗೆ ಹೋಲಿಸ್ತಾರೆ.
ಹೌದಾ?
ಗೋಧಿಗೆ. ನಮ್ಮಲ್ಲಿರೋ ಆ ಹೊಸ ದೈವಿಕ ಸ್ವಭಾವ ಇದೆಯಲ್ಲ, ಅದು ಆ ಮುಖ್ಯವಾದ ಕಾಳು ಇದ್ದ ಹಾಗೆ.
ಸರಿ.
ಆದ್ರೆ ನಮ್ಮ ಭೂಮಿಯ ಜೀವನ, ನಮ್ಮ ಹಳೆ ಸ್ವಭಾವಗಳು, ನಮ್ಮ ಸುತ್ತಲಿನ ಪರಿಸ್ಥಿತಿಗಳು, ಇವೆಲ್ಲ ಆ ಕಾಳಿನ ಸುತ್ತಿರೋ ಹೊಟ್ಟು ಇದ್ದಾಗೆ.
ಓಕೆ, ಅಂದ್ರೆ ಆ ಕಾಳು ಉಪಯುಕ್ತ ಆಗಬೇಕು ಅಂದ್ರೆ, ಕಣಜಕ್ಕೆ ಸೇರಬೇಕು ಅಂದ್ರೆ ಆ ಹೊಟ್ಟನ್ನ ತೆಗಿಲೇಬೇಕು.
ಕರೆಕ್ಟ್.
ಅದಕ್ಕಾಗಿ ಪ್ರತಿಯೊಂದು ಕಾಳು ಆ ಟ್ರೈಬ್ಯುಲಮ್ನ ಒತ್ತಡಕ್ಕೆ, ಅಂದ್ರೆ ಸಂಕಟಕ್ಕೆ ಒಳಗಾಗ್ಲೇಬೇಕು ಅಂತ ಅರ್ಥನಾ?
ಹೌದು, ಆ ರೀತಿಯ ಅರ್ಥವನ್ನೇ ಈ ಮೂಲಗಳು ಕೊಡ್ತಾ ಇರೋದು. ಅಪೊಸ್ತಲರ ಕೃತ್ಯಗಳು 14:22ರಲ್ಲಿ ಏನ್ ಹೇಳುತ್ತೆ? ನಾವು ಬಹಳ ಸಂಕಟಗಳನ್ನ ಅನುಭವಿಸಿ ದೇವರ ರಾಜ್ಯದಲ್ಲಿ ಸೇರಬೇಕು ಅಂತ. ಬಹಳ ಸಂಕಟಗಳು.
ಇದು ಕೇವಲ ಒಂದು ವಾರ್ನಿಂಗ್ ಥರ ಅಲ್ಲ, ಇದೊಂದು ಪ್ರಕ್ರಿಯೆಯ ವಿವರಣೆ ಅಂತಲೂ ನಾವು ತಗೋಬೋದು. ಆ Z97 265 notes ಇದೆಯಲ್ಲ.
ಹಾ, ಅದ್ರಲ್ಲಿ ಇನ್ನೂ ಸ್ಪಷ್ಟವಾಗಿ ಹೇಳ್ತಾರೆ, ಈ ಸಂಕಟಗಳು ಕೇವಲ ನಮ್ಮ ಕೆಟ್ಟ ಗುಣಗಳನ್ನ ತೆಗೆಯೋದು ಮಾತ್ರ ಅಲ್ಲ.
ಓಕೆ.
ಬದಲಾಗಿ ದೇವರು ನಮ್ಗಾಗಿ ಇಟ್ಟಿರೋ ಒಂದು ಭವಿಷ್ಯದ ಸೇವೆ ಇದೆಯಲ್ಲ, ಅದಕ್ಕೆ ನಮ್ಮನ್ನ ಅಯೋಗ್ಯಗೊಳಿಸೋ ಕೆಲವು ವಿಷಯಗಳನ್ನ, ಆ ಅಂಶಗಳನ್ನ ತೆಗೆದು ಹಾಕೋ ಪ್ರಕ್ರಿಯೆ ಇದು ಅಂತ.
ಇದು ಕೇಳಕ್ ಸ್ವಲ್ಪ ಏನೋ ಕಠಿಣ ಅನ್ಸುತ್ತೆ ಅಲ್ವಾ? ಯಾಕೆ ಬೇಕು ಈ ಸಂಕಟಗಳು, ಯಾಕೆ ದೇವರಿದ್ನೆಲ್ಲ ಅನುಮತಿಸ್ತಾನೆ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ.
ಖಂಡಿತ ಬರುತ್ತೆ. ಮೂಲ ಪಠ್ಯಗಳು ಹೇಳೋ ಪ್ರಕಾರ ಈ ಪ್ರಕ್ರಿಯೆ ನಮ್ಮಲ್ಲಿರೋ ಆ ಹೊಟ್ಟನ್ನ ಗುರ್ತಿಸೋಕೆ ಸಹಾಯ ಮಾಡುತ್ತೆ.
ಹೊಟ್ಟು ಅಂದ್ರೆ?
ಅಂದ್ರೆ ದೇವರ ಚಿತ್ತಕ್ಕೆ ಅಡ್ಡಿಯಾಗುವ ನಮ್ಮ ಸ್ವಭಾವದ ಅಂಶಗಳು, ನಮ್ಮ ಅಪೂರ್ಣತೆಗಳು, ಅವುಗಳನ್ನ ಗುರ್ತಿಸಿ ಬೇರ್ಪಡಿಸೋಕೆ ಇದು ನಮ್ಮನ್ನ ಆತನ ಉದ್ದೇಶಕ್ಕೆ ತಕ್ಕಂತೆ ಬದುಕಲು ಹೆಚ್ಚು ಪರಿಣಾಮಕಾರಿಯಾಗಿ ಸೇವೆ ಮಾಡೋಕೆ ಸಿದ್ಧಗೊಳಿಸುತ್ತೆ.
ಓ, ಹಾಗಾದ್ರೆ ಇದಕ್ಕೊಂದು ಪಾಸಿಟಿವ್ ಸೈಡ್ ಇದೆ ಅಂತಾಯ್ತು. ನಮ್ಮ ಕಷ್ಟಗಳನ್ನ, ನೋವುಗಳನ್ನ ಬೇರೆ ಆಂಗಲಿಂದ ನೋಡ್ಬೋದು. ಆ ಪಠ್ಯದಲ್ಲೊಂದು ಲೈನ್ ಇದೆಯಲ್ಲ, ನಾವು ಸಂಕಟಗಳಲ್ಲಿಯೂ ಹೆಚ್ಚಳ ಪಡುತ್ತೇವೆ ಅಂತ, "We glory in tribulations also." ಅದರರ್ಥ ಇದೇನಾ?
ಹೌದು, ಬಹುಶಃ ಅದೇ ಇರಬೇಕು. ಆ ಹೆಚ್ಚಳ ಪಡುತ್ತದೆ ಅಥವಾ ಗ್ಲೋರಿ ಅನ್ನೋದಿದೆಯಲ್ಲ, ಅದು ಸುಮ್ನೆ ಅಲ್ಕಚ್ಕೊಂಡು ಬೇಜಾರಲ್ಲಿ ಸಹಿಸ್ಕೊಳ್ಳೋದಲ್ಲ. ಮೂಲಗಳ ಪ್ರಕಾರ ಇದರಲ್ಲಿ ಒಂದ್ ರೀತಿಯ ಸಕಾರಾತ್ಮಕವಾದ ಸ್ವೀಕಾರ ಇದೆ. ಇದರ ಹಿಂದೆ ಒಂದು ದೈವಿಕ ಉದ್ದೇಶ ಇದೆ ಅನ್ನೋ ತಿಳುವಳಿಕೆ, ಒಂದು ನಂಬಿಕೆ ಇದೆ.
ಅಂದ್ರೆ?
ಅಂದ್ರೆ ನಮ್ಮ ಅಪೂರ್ಣತೆಗಳು ಏನು, ದೇವರ ಪರಿಪೂರ್ಣ ಚಿತ್ತ ಏನು ಅನ್ನೋ ಅಂತರ ನಮ್ಗೆ ಅರ್ಥ ಆದಾಗ, ದೇವರು ಅನುಮತಿಸುವ ಈ ಸಂಕಟಗಳನ್ನ ನಾವು ತಾಳ್ಮೆಯಿಂದ ಮತ್ತು ಒಂದ್ ರೀತಿ ಆತನ ಉದ್ದೇಶ ನೆರವೇರ್ತಿದೆ ಅನ್ನೋ ಭರವಸೆಯಿಂದ ಎದುರಿಸೋಕ್ ಸಾಧ್ಯ ಆಗತ್ತೆ.
ಓಕೆ ಓಕೆ ಅರ್ಥ ಆಗ್ತಿದೆ. ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಈ ಆಳವಾದ ಅಧ್ಯಯನದಿಂದ ನಾವು ತಗೋಬೇಕಾದ ಮುಖ್ಯವಾದ ಒಳನೋಟ ಏನು?
ಮುಖ್ಯವಾಗಿ ಹೇಳೋದಾದ್ರೆ, ಸಂಕಟ ಅನ್ನೋದು ಕೇವಲ ನಾವು ಅನುಭವಿಸಲೇಬೇಕಾದ ಒಂದು ಕಷ್ಟ ಅಲ್ಲ. ಕ್ರಿಸ್ಟಿಯನ್ ದೃಷ್ಟಿಕೋನದಲ್ಲಿ ನೋಡಿದಾಗ ಇದು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಸಿದ್ಧತೆಯ ಒಂದು ಅವಶ್ಯಕವಾದ, ಉದ್ದೇಶಪೂರ್ವಕವಾದ ಭಾಗ.
ಉದ್ದೇಶಪೂರ್ವಕವಾದ ಭಾಗ.
ಹೌದು. ಆ ಟ್ರಿಬ್ಯೂಲಂ ಯಂತ್ರ ಹೇಗೆ ಗೋಧಿಯಿಂದ ಹೊಟ್ಟನ್ನ ಬೇರ್ಪಡಿಸುತ್ತೋ ಹಾಗೆ ಜೀವನದ ಸಂಕಷ್ಟಗಳು ನಮ್ಮ ಆಧ್ಯಾತ್ಮಿಕ ಹೊಟ್ಟನ್ನ ತೆಗೆದುಹಾಕಿ ನಮ್ಮ ನಿಜವಾದ ದೇವರು ಕೊಟ್ಟ ಸ್ವಭಾವವನ್ನ ಹೊರಗೆ ತಂದು ಆತನ ಸೇವೆಗೆ ನಮ್ಮನ್ನ ಸಿದ್ಧಪಡಿಸ್ತವೆ. ಇದು ಬರೀ ಸಹಿಷ್ಣುತೆ ಅಲ್ಲ, ಇದೊಂದು ಪರಿವರ್ತನೆಯ ಪ್ರಕ್ರಿಯೆ.
ಇದು ನಿಜಕ್ಕೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ. ಕೇಳುಗರಿಗ ಇಲ್ಲೊಂದು ಅಂತಿಮ ಚಿಂತನೆ ಇದೆ. ನಮ್ಮ ಜೀವನದಲ್ಲಿ ಬರೋ ಕಷ್ಟಗಳನ್ನ ಅವು ನಮ್ಮನ್ನ ಶುದ್ಧೀಕರಿಸಿ ಒಂದು ದೊಡ್ಡ ಉದ್ದೇಶಕ್ಕಾಗಿ ಸಿದ್ಧಪಡಿಸಲು ದೇವರು ಬಳಸ್ತಿರೋ ಆ ಟ್ರಿಬ್ಯೂವನ್ನಂತೆ ನೋಡಲು ಸಾಧ್ಯವೇ? ಈ ದೃಷ್ಟಿಕೋನ ನಮ್ಮ ಅನುಭವಗಳನ್ನ ಮತ್ತು ನಾವು ಅವುಗಳಿಗೆ ಹೇಗೆ ಪ್ರತಿಕ್ರಿಯಿಸ್ತೀವಿ ಅನ್ನೋದನ್ನ ಹೇಗೆ ಬದಲಾಯಿಸಬಹುದು? ಈ ಒಂದು ಆಳವಾದ ಚರ್ಚೆಯಲ್ಲಿ ನಮ್ಮೊಂದಿಗೆ ಸಮಯ ಕಳೆದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.